ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಆರೋಗ್ಯ ಆಮೇಲೆ ಎಲ್ಲದನ್ನು ದೀರ್ಘಮಾಯು, ನೀನು ಆರೋಗ್ಯವಂತಳಾಗಿ, ಜೊತೆಗೆ ನಿನ್ನ ಆಯುಷ್ಯ ವೃದ್ಧಿ ಶ್ರೀಮಂತ ನಿನ್ನಲ್ಲಿ ಒಳ್ಳೆತನ ಇರಲಿ ಅಂತ ಹೇಳಿ ಆಶೀರ್ವಾದ ಮಾಡಿದ್ವಿ.
ಹುಕ್ಕೇರಿ ಹಿರೇಮಠದ ಚಂದ್ರಶೇಖರ ಮಹಾಸ್ವಾಮಿಗಳ ಆಶೀರ್ವಾದದಿಂದಲೇ ಕರ್ನಾಟಕ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆಯಲು ಸ್ಫೂರ್ತಿ ದೊರೆತಿದೆ ಎಂದು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದ ಅಂಕಿತಾ ಕೊಣ್ಣೂರ್ ಹೇಳಿದಳು.
ಅದಕ್ಕೆ ಅವಳು ಕುಂದ್ರಿಸಿ ಆಶೀರ್ವಾದ ಮಾಡಿದ್ವಿ. ನಿಮ್ಗೆ ಗೊತ್ತಿರಲಿ, ಎಲ್ಲ ಬಹಳಷ್ಟು ಜನ ಪತ್ರಕರ್ತರು ಬರ್ತಿರ್ತಾರೆ, ಫೋಟೋಸ್ ಎಲ್ಲರೂ ಬರಕ್ ಹೋಗೇ ಇರ್ತಾರೆ.
ಅವಳು ಇಂದು ಹುಕ್ಕೇರಿ ಹಿರೇಮಠದಲ್ಲಿ ಜರುಗಿದ ಸತ್ಕಾರ ಸಮಾರಂಭದಲ್ಲಿ ಸತ್ಕಾರ ಸ್ವೀಕರಿಸಿ ಮಾತನಾಡುತ್ತಾ, ನಾನು ಕಳೆದ ಐದು ವರ್ಷಗಳ ಹಿಂದೆ ಹುಕ್ಕೇರಿ ಹಿರೇಮಠಕ್ಕೆ ಭೇಟಿ ನೀಡಿ ಶ್ರೀಗಳ ಆಶೀರ್ವಾದ ಪಡೆದು ಸರ್ಕಾರಿ ವಸತಿ ನಿಲಯಕ್ಕೆ ಹೋಗಿ ನನ್ನ ವಿದ್ಯಾಭ್ಯಾಸ ಮುಂದುವರೆಸಿ ಇಂದು ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದರೆ ಇದರ ಹಿಂದೆ ಹುಕ್ಕೇರಿ ಹಿರೇಮಠದ ಚಂದ್ರಶೇಖರ ಗುರುಗಳ ಆಶೀರ್ವಾದವೇ ಕಾರಣವಾಗಿದೆ.
ಆದ್ರೆ ಒಬ್ಬರ ಬಂದ ತಕ್ಷಣ ನಿಮ್ಗೆ ಗೊತ್ತಿರಲಿ, ಯಾರ ಪ್ರಸಾದ ಮಾಡಿದ್ರ ತಾತ ತಾತಂತಾರ ಶ್ರೀ ಕುಂದ್ರ ನಿಂತಾರ ಕೀರ್ತಿ ಅಂತಾರ. ನಮ್ಮೂರಾಗ ತಾತರು ಬರ್ತಿದ್ರು, ಅವ್ರು ಕೂಡ ಭಿಕ್ಷಕ್ ಹೋಗ್ತಿದ್ವಿ. ಆಮೇಲೆ ನಾನು ನೆನಪದ ನನಗ, ಅಲ್ಲಿ ಸ್ವತಃ ಚೀಲ ಇಟ್ಕೊಂಡು ಭಿಕ್ಷಕ್ ಹೋಗುವಂತ ನೆನಪದ. ಆ ಸಂಸ್ಕಾರದಾಗ ಬೆಳೆದಿರ್ತೇನೆ. ಸ್ವಲ್ಪ ಪದೇ ಪದೇ ಹೇಳ್ತೀನಿ, ನಾನು ನಿಮಗೆ ವಿಶೇಷ ನೆನಪು ಇದ್ರೆ ಯಾಕೆ ನಾನು ನಿಮ್ಗೆ ಹೇಳಕತ್ತೀನಿ, ಅಂಕಿತ ಇವತ್ತು ಇಬ್ಬರದು ಇವತ್ತು ಎಲ್ಲಾ ಕಡೆ ನೋಡ್ತಾರೆ, ಎಲ್ಲರೂ ಬಹಳ ಖುಷಿ ಪಟ್ರು.
ನಮಗೆ ಜನ್ಮ ನೀಡಿದ ತಂದೆ ತಾಯಿಗಳ ಕಷ್ಟ ಅರಿತು ಕಲಿತ ಶಾಲೆಯ ಹಾಗೂ ವಿದ್ಯೆ ಹೇಳಿದ ಗುರುಗಳ ಋಣ ತೀರಿಸುವ ಗುರಿ ಹೊಂದಿ ಈ ಸಾಧನೆ ಮಾಡಿದ್ದೇನೆ ಎಂದಳು.
ನಾನು ಎಲ್ಲರಿಗೂ ನೋಡಿದೆ. ಇವತ್ತು ಫೋನು ಮಾಡಿದ್ದೆ ನಾ ಬೇರೆ ಸಂಬಂಧ ಮತ್ತೊಬ್ಬರನ್ನ ಭೇಟಿ ಮಾಡಿಸ್ಲಿಕ್ಕೆ ಫೋನ್ ಮಾಡಿದ್ವಿ.
ಮೌಲ್ಯಯುತ ಶಿಕ್ಷಣ ತುಂಬಾ ಮುಖ್ಯ ಆಗುತ್ತೆ. ಈಗ ನಮಗೆ ಆ ರೀತಿಯಾದಂತಹ ಶಿಕ್ಷಣ ನೋಡೋಕ್ ಸಿಗೋದು ತುಂಬಾ ಕಡಿಮೆ. ಆದ್ರೂ ಕೂಡ ಆ, ಮಕ್ಕಳಾದವರು ನಾವು ಕೂಡ ಅದನ್ನ ಅರ್ಥ ಮಾಡ್ಕೋಬೇಕು. ತಂದೆ ತಾಯಿಗಳ ಕಷ್ಟ ಯಾವ ರೀತಿ ಇದೆ, ಅವರು ಅವ್ರ ಚಿಕ್ಕಂದಿನಿಂದ ಯಾವ ರೀತಿಯಾಗಿ ಸಾಗಿ ಬಂದ್ರು, ಅವರ ಒಂದು ಕಷ್ಟನ ನಾವು ಹೇಗೆ ಬೇಗ ಆ, ನಿವಾರಿಸಿ ಅವರನ್ನ ಖುಷಿಯಾಗಿ ಇಟ್ಕೊಳ್ಳೋದಕ್ಕೆ ನೋಡ್ಬೋದು. ಅದೇ ರೀತಿಯಾಗಿ ನಾವು ಕಲ್ತಂತ ಶಾಲೆಗೆ ಯಾವ ರೀತಿಯಾದಂತ ಕೀರ್ತಿ ತಂದು ಕೊಡೋದಕ್ಕೆ ನಮ್ಮಿಂದ ಸಾಧ್ಯ ಆಗುತ್ತೆ. ಯಾಕಂದ್ರೆ ನಾವು ಐದು ವರ್ಷ ಅಲ್ಲಿ ಹಾಸ್ಟೆಲ್ ನಲ್ಲಿ ಇರೋದ್ರಿಂದ ಸಾಕಷ್ಟು ಫೆಸಿಲಿಟೀಸ್ ನ ಆ ಶಾಲೆ ನಮ್ಗೆ ಕೊಡ್ತು, ಸಾಕಷ್ಟು ಬೆಂಬಲ ನೀಡ್ತು. ನನಗೆ ಮನೆಯ ನೆನಪು ತರದೇ ಇರೋ ತರ ಆ ಆ ಒಂದು ಶಾಲೆ ನನ್ನನ್ನು ನೋಡ್ಕೊಳ್ತು ಅಂದ್ಮೇಲೆ ಆ ಒಂದು ಶಾಲೆಯ ಋಣವನ್ನ ತೀರ್ಸೋದಕ್ಕೆ ನನ್ನಿಂದ ಏನಾದ್ರೂ ಒಂದು ಮಾಡ್ಬೇಕನ್ನುವಂಥ ಮನೋಭಾವ ಯಾವಾಗ ಬರುತ್ತೋ, ಆ ಛಲ ಯಾವಾಗಿರುತ್ತೋ ಆಗ ಖಂಡಿತ ಸಾಧನೆ ಅನ್ನೋದಾಗುತ್ತೆ. ಸಾಧನೆ ಅನ್ನುವಂಥದ್ದು ಸಾಧಕನ ಸೊತ್ತೇ ವಿನಃ ಸೋಮಾರಿಯದಲ್ಲ ಅನ್ನೋ ಹಾಗೆ ಸಾಧಿಸಬೇಕು ಅನ್ನುವಂಥ ಛಲ ಇದ್ರೆ, ಸತತ ಪ್ರಯತ್ನ ಇದ್ರೆ, ಗುರು ಹಿರಿಯರ ಆಶೀರ್ವಾದ ಆಗಿರ್ಬೋದು, ಶಿಕ್ಷಕರ ಪಾಲಕರ ಬೆಂಬಲ ಬೆಂಬಲ ಆಗಿರ್ಬೋದು, ಅದೇ ರೀತಿಯಾಗಿ ಈ ರೀತಿಯಂತಹ ಪೂಜ್ಯರ ಒಂದು ಆಶೀರ್ವಾದ ಆಗಿರ್ಬೋದು ನಮ್ಮ ಜೊತೆಗೆ ಇದ್ರೆ ಖಂಡಿತ ನಾವು ಇನ್ನೂ ಮುಂದಿನ ದಿನಗಳಲ್ಲಿ ಆ, ಇನ್ನೂ ಹೆಚ್ಚಿನದಾದಂತಹ ಒಂದು ಸಾಧನೆಯನ್ನ ಮಾಡ್ಬೋದು.
ಸರ್ ಮಗಳು ಹೇಳಿದ್ರು.
ನಂತರ ಹುಕ್ಕೇರಿ ಹಿರೇಮಠದ ವತಿಯಿಂದ ಅಂಕಿತಾಳಿಗೆ ಶ್ರೀಗಳು ಮತ್ತು ಗಣ್ಯರು ಗೌರವ ಸಲ್ಲಿಸಿದರು.
ಆಮೇಲೆ ಅವ್ರ ಜೊತೆ ಕೂಡ ನಾನು ಮಾತಾಡಿದೆ. ವಿಶೇಷ ಏನಂತಂದ್ರೆ ನಿನಗೆ ಆರ್ನೂರಕ್ಕ ಆರ್ನೂರ ಇಪ್ಪತ್ತೈದಕ್ಕ ಆರ್ನೂರ ಇಪ್ಪತ್ತೈದು ಇಡೀ ರಾಜ್ಯಕ್ಕನ ಪ್ರಥಮ ಬಂದಿ.
ಚಂದ್ರಶೇಖರ ಮಹಾಸ್ವಾಮಿಗಳು ಮಾತನಾಡಿ, ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಪ್ರತಿ ಬಾರಿ ಬೇರೆ ಭಾಗದ ವಿದ್ಯಾರ್ಥಿಗಳು ರಾಜ್ಯಕ್ಕೆ ಪ್ರಥಮ ಬರುತ್ತಿದ್ದರು.
ಆದ್ರೆ ನಂದೇನು ಉದ್ದೇಶ ಕಂದ, ನೀನು ಇದೇನದಲ್ಲ ಉದ್ದೇಶ, ನನಗೆ ನೀ ಮುಂದ ಇದ ವೇದಿಕೆ ನೀನು ಅಭಿವೃದ್ಧಿನೂ ಆಗಿರಬಹುದು, ಆಗಬಹುದು.
ಈ ಬಾರಿ ನಮ್ಮ ಭಾಗದ ವಿದ್ಯಾರ್ಥಿನಿ ಅಂಕಿತಾ ಕೊಣ್ಣೂರ್ ಪ್ರಥಮ ಸ್ಥಾನ ಪಡೆದು ಉತ್ತರ ಕರ್ನಾಟಕದ ಹಿರಿಮೆ ಹೆಚ್ಚಿಸಿದ್ದಾಳೆ.
ಆದ್ರೆ ಆವಾಗ ನೀನು ಒಬ್ಬ ಉನ್ನತ ಅಧಿಕಾರಿ, ಉನ್ನತ ಅಧಿಕಾರಿಯಾಗಿ ನೀನು ಇಲ್ಲಿ ಬಂದು ಸನ್ಮಾನ ಪಡ್ಕೋಬೇಕು.
ಮುಂಬರುವ ದಿನಗಳಲ್ಲಿ ಅಂಕಿತಾಳಿಗೆ ಐಎಎಸ್ ವಿದ್ಯಾಭ್ಯಾಸಕ್ಕೆ ಬೇಕಾಗುವ ಪಠ್ಯಪುಸ್ತಕಗಳನ್ನು ಶ್ರೀಮಠದಿಂದ ಒದಗಿಸಲಾಗುವುದು ಎಂದರು.
ನಾನು ಕೇಳಿದ್ವಿ ಎಷ್ಟು ಜನ ಇರ್ತೀರಿ ಅಂತ ಹೇಳಿ, ಮೂರು ಜನ ಇರ್ತಾನಂದ್ರ. ಅದಕ್ಕೆ ನಾನು ಕೇಳಿದೆ, ನಾ I A S ಮತ್ತು ಕೆ ಎಸ್ ಇದ್ದು ನೀನು ಒಂದಿಬ್ಬರು ಆರೋಗ್ಯ, ಆಮೇಲೆ ಎಲ್ಲದರಲ್ಲೂ ದೀರ್ಘಮಾಯು, ನೀನು ಆರೋಗ್ಯವಂತಳಾಗಿ ಜೊತೆಗೆ ನಿನ್ನ ಆಯುಷ್ಯ ವೃದ್ಧಿಸ್ಲಿ ಮತ್ತು ನಿನ್ನಲ್ಲಿ ಒಳ್ಳೆತನ ಇರ್ಲಿ ಅಂತ ಹೇಳಿ ಆಶೀರ್ವಾದ ಮಂತ್ರ ಇದು. ಅದಕ್ಕೆ ಅವಳು ಕುಂಡ್ರಿಸಿ ಆಶೀರ್ವಾದ ಮಾಡಿಸಿ. ನಿಮ್ಗೆ ಗೊತ್ತಿರ್ಲಿ, ಎಲ್ಲ ಬಹಳಷ್ಟು ಜನ ಪತ್ರಕರ್ತರು ಬರ್ತಿರ್ತಾರೆ, ಕೊಣ್ಣೂರು ಸರ್ ಎಲ್ಲರೂ ಬಂದಾಗ ಸುಮ್ಮನೆ ಇರ್ತಾರೆ. ಆದ್ರೆ ಅವ್ರು ಒಬ್ಬರ ಬಂದ ತಕ್ಷಣ ನಿಮ್ಗೆ ಗೊತ್ತಿರ್ಲಿ, ಏನಾರ ಪ್ರಸಾದ ಮಾಡಿದ್ರ ತಾಟ ತಗೊಂಡು ತೊಳ್ಯಾಕ ಹೋಗ್ತಾರ ಅವ್ರು. ನಾನು ಸುಮ್ಮನೆ ಕುಂಡ್ರಿ ಸರ್ ಅನ್ಕೊಂಡು, ಎಲ್ರಿ ಅಜರ ನಮ್ಮ ಊರಾಗ ಸ್ವಾಮಿಗಳು ಬರ್ತಿದ್ರು, ಅವ್ರು ಕೂಡ ನಾ ಭಿಕ್ಷಕ್ ಹೋಗಿದ್ನಿ. ಆಮೇಲೆ ನಾನು ನೆನಪದ ನನಗ ಅಲ್ಲಿ ಸ್ವತಃ ಚೀಲ ಇಟ್ಕೊಂಡು ಭಿಕ್ಷಕ್ ಹೋಗಿದ್ದ ನೆನಪದ, ಆ ಸಂಸ್ಕಾರದಾಗ ಬೆಳೆದೇನ್ರಿ ಅಂತ ಹೇಳಿ ಕೊಣ್ಣೂರು ಸರ್ ಪದೇ ಪದೇ ಹೇಳುವುದನ್ನ ನಾನು ಕೇಳಿದ್ದೀನಿ. ಉದ್ದೇಶ ಏನಂತಂದ್ರೆ, ಇದ್ರ ಯಾಕೆ ನಾನು ನಿಮ್ಗೆ ಹೇಳಕತ್ತೀನಿ ಅಂಕಿತಾ, ಇವತ್ ನೆನಪಲ್ಲಿಟ್ಟುಕೋ. ಇವತ್ತೆಲ್ಲಾ ಕಡೆಯಿಂದ ಬಹುಶಃ ಎಲ್ಲರೂ ಬಹಳ ಖುಷಿ ಪಟ್ರು. ನಾನು ಎಲ್ಲದನ್ನೂ ನೋಡಿದ್ದೀನಿ. ಅವತ್ ಫೋನು ಮಾಡಿದ್ದೆ ನಾ, ಬೇರೆ ಸಂಬಂಧ ನಮ್ಗೆ ಮತ್ತೊಬ್ಬರನ್ನ ಭೇಟಿ ಮಾಡಿಸ್ಲಿಕ್ಕೆ ಫೋನ್ ಮಾಡಿದ್ದೀವಿ. ಸರ್ ಮಗಳು ಫೋನ್ ಹಿಡಿದ್ಲು, ಆಮೇಲೆ ಅವಳಿಗೂ ಜೊತೆನೂ ನಾನು ಮಾತಾಡಿದೆ. ಉದ್ದೇಶ ಏನಂತಂದ್ರೆ, ನಿನಗೆ ಈಗ ಆರ್ನೂರಕ್ಕ ಆರ್ನೂರ ಇಪ್ಪತ್ತೈದಕ್ಕ ಆರ್ನೂರ ಇಪ್ಪತ್ತೈದು ಬಂದು ಇಡೀ ರಾಜ್ಯಕ್ಕನ ಪ್ರಥಮ ಬಂದಿ. ಆದ್ರೆ ನಂದೇನು ಗೊತ್ತೇನು ಕಂದ, ನೀನು ನಿಂದ ಏನದಲ್ಲ ಉದ್ದೇಶ, ನನಗ್ ನೀ ಮುಂದ ಇದ ವೇದಿಕೆ ಬಹುಶಃ ಇಷ್ಟರೊಳಗಿನ್ನೂ ಅಭಿವೃದ್ಧಿನೂ ಆಗಿರಬಹುದು, ಆಗಬಹುದು. ಆದ್ರ ಅದ್ರ ಆವಾಗ ನೀನೊಬ್ಬ ಉನ್ನತ ಅಧಿಕಾರಿಯಾಗಿ ಉನ್ನತ ಅಧಿಕಾರಿಯಾಗಿ ನೀನ್ ಇಲ್ಲಿ ಬಂದು ಸನ್ಮಾನ ಪಡ್ಕೋಬೇಕು.
ಈ ಸಂದರ್ಭದಲ್ಲಿ ಮರಡಿ ಮಠದ ಪವಾಡೇಶ್ವರ ಮಹಾಸ್ವಾಮಿಗಳು, ಕ್ಷೇತ್ರ ಶಿಕ್ಷಣಾಧಿಕಾರಿ Prabhavati Patil, P G Konnur, Shivanand Jirali, S B Jindrali, Subhash Naik, Channappa Gajabar, Anand Patan Shetty, Veeresh Gajabar, Mahaling Hiremath, B N Kolekar ಸೇರಿದಂತೆ ಶ್ರೀಮಠದ ಭಕ್ತರು ಉಪಸ್ಥಿತರಿದ್ದರು.
ಕೊಟ್ಟೆ ನಾನು ಪುಸ್ತಕ ಕೊಡಾಕತ್ತೀನಿ. ಈಗ ನಿನ್ನೆನೂ ಕೂಡ ಧಾರವಾಡದಿಂದ ಒಬ್ಬ ಹುಡುಗ ಹುಡುಗಿ ಕೊಟ್ಟೆ, ಕೇಳಿದ್ಲು ಇಂಗ್ಲಿಷ್ ಮೀಡಿಯಂ Kannada medium ಅಂತ ಹೇಳಿ. ಆಕೆ English medium ಅಂತ ಹೇಳಿದಾಳ. ನಾಳೆ ನಾಡಿದ್ದೊಳಗೆ ಆ ಪುಸ್ತಕಗಳನ್ನ ಮುಟ್ಟಿಸೋ ಕೆಲಸ ಮಾಡ್ತೀವಿ. ನಿನ್ನ ಕಣ್ಣು ಮುಂದೆ ಅವ ಇರ್ಬೇಕು, ನಿನ್ನ ಕಣ್ಣು ಮುಂದೆ ಅವ ಇರ್ಬೇಕು. ಹೆಂಗ್ ನೀನ್ ನೋಡ್ರಿ, ಬಹುಶಃ ನಿಮ್ಗೆ ನೆನಪದ Konnur sir ಹೇಳಿದ್ರು, ಇದಕ್ಕಿಂತ ಕೊಣ್ಣೂರು ಸರ್ ಹೆಚ್ಚಾಗಿದ್ದಿ, ಇವತ್ತ ಅಂಕಿತಾ ದೊಡ್ಡಪ್ಪ ಅಂತ ಹೇಳುವಷ್ಟ ನನ್ನ ಮಗಳು ಬೆಳೆದ್ಲು ಅಂತ ಹೇಳಿ ಅವ್ರು ಖುಷಿ ಪಟ್ಟಾರಲ್ಲ, ಹಂಗ ನೆನಪಿಟ್ಕೊ ಬಹುಶಃ.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.